ಸಿಕ್ಕಿದ
ಏನಾಯ್ತಾ?
ಸಿಕ್ಕಿತು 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 ಸಿಕ್ಕಿತು.
ಏನು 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 ಅಂತ ಬೇಕಲ್ಲ ಸಿಕ್ಕಿದ್ದು?
ನಿನಗೆ ಗೊತ್ತಾಗ್ಲಿಲ್ವಾ? ನನಗೆ ಸಿಕ್ಕಿದ್ದ ನೀನು ನೋಡ್ಲಿಲ್ವಾ?
ಎಲ್ಲಿಂದ?
ಅಮ್ಮ ನೀರ ಬಡಿತಕ್ಕೆ ಇದನ್ನು ಎಬ್ಬಿಸಿ ಹೊಡೆದು ಮೇಲೆಡ್ತಾ ಇದ್ದೆ.
ಅಣ್ಣ
ಇದ್ದ ಹಾಗೆ ಒಂದು ಹೂ, ಒಂದು ಹೂ, ಒಂದು ಹೂ, ಹೂ ಅದೆಂಥದ್ದು ಅಂತ ನನಗೆ ಗೊತ್ತಿಲ್ಲ.
ಏನದು?
ಒಂದು ಹೂ, ಎಸಳುಗಳುಳ್ಳಂತಹ ಹೂ.
ಹೂ,
ಆ ಹೂವಿನ ಮಧ್ಯೆ ಒಂದು ಹುಳ, ಒಂದು ಹುಳ ಎದ್ದು ಕಾಣ್ತಾ ಇದೆ, ಎದ್ದು ಕಾಣ್ತಾ ಇದೆ.
ಹುಳ. ಹೂವಿನಲ್ಲಿ ಹುಳ.
ಬಿಳಿ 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 ಆದ ಹುಳ. ತಮ್ಮ ತಮ್ಮ ತಿನ್ಬಹುದು ತಿನ್ಬಹುದು ತಿನ್ಬಹುದು.
ಅಣ್ಣ ಅಣ್ಣ ನಿನ್ನಷ್ಟಕ್ಕೆ ತಿನ್ನಬಹುದು ತಿನ್ನಬಹುದು. ಎಲ್ಲಿ ಉಂಟು ಅಂತ ಬೇಕಲ್ಲ.
ನಿನಗೆ ಹೇಳಿಲ್ವ ನಾನು?
ಎಲ್ಲಿಂದ?
ನನ್ನ ಕೈಯೊಳಗೆ ಬರುದಿಲ್ಲ.
ನಿನ್ನ ಕೈಯಲ್ಲಿ ಎಲ್ಲಿಂದ
ಬಾಯಿಲಿ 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 ಮಾಡು.
ಬಂದೆ ಬಂದೆ.
ನನ್ನ ಕನ್ನಡ ತುದಿ ಈಗ ನೋಡು.
ಒಂದಷ್ಟುದ್ದ ಉಗುರು, ಇಷ್ಟು ಕೊಳೆ ಬಿಟ್ರೆ ಬೇರೆದುಂಟು? ಇಷ್ಟು ನೀರುಂಟು ತೊಳೆಯುವುದಕ್ಕೆ ಸಂಕಟವ ನಿನಗೆ.
ನಿನ್ನ ದೃಷ್ಟಿಕೋನ ಸಾಲದು, ನಿನ್ನ ದೃಷ್ಟಿಕೋನವನ್ನು ಬದಲಿಸಬೇಕು. ಬೆರಳ ತುದಿಯಲ್ಲಿ ಉಗುರುಂಟಾ?
ಹೌದು.
ಉಗುರ ತುದ್ದೆ ಮುಂದೆ ಉಂಟು ನೋಡಿದ್ದೇನೆ ನೀನು. ಬಾಯ್ಲಿ ಬಾ, ಮುಂದೆ ನೋಡು, ಮುಂದೆ ನೋಡು, ಬಾ.
ನೋಡು.
ಕಮಲ ನಡುಗುತ್ತಾ ಇದೆ. ಕಮಲ ನಡುಗುವುದಲ್ಲ, ಅದರ ಮೇಲೆ ಕುಳಿತ ಪ್ರಾಣಿ ನಡುಗುತ್ತಾ ಇದೆ. ನಮ್ಮನ್ನು ನೋಡಿ ಹೆದರಿದೆ, ಭಯಗೊಂಡು ನೀರ ಒಳಗೆ ಜಾರಿದ್ರೆ ಮತ್ತೆ ನಮ್ಮ ಕೈಗೆ ಸಿಗ್ಲಿಕ್ಕಿಲ್ಲ. ಹಾಗಾಗಿ ಈ ಪ್ರಾಣಿ ಜಲದ ಒಳಗೆ ಅಡಗುವ ಮುನ್ನ ಹಿಡಿ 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 ಹಿಡಿ.
ಎಲ್ಲಿ ಓಡ್ತಿ ಓಡ್ತೀಯಾ? ಎಲ್ಲಿ ಕೊಡ್ತೀನಿ ನಿನ್ನ ಅಪ್ಪ ಅಪ್ಪ ಬಾಲಕ ಹೋಗ್ತಾರ ಅಲ್ಲಿ ಓಡ್ತೀಯಾ? ಓಡ್ತಿ. ನಿನ್ನ ತಡಸ್ಕೊಂತೇನ?
ಏನಾಯ್ತು?
ನನ್ನ ಕೈಯೊಳಗೆ ಅದೇ ಸಿಕ್ಕಿದಂತ ಹೇಳಿ ಔಚಿ ಎರಡು ಕೈಗಳನ್ನು ಹಿಡಿದಿದ್ದೆ. ಎರಡು ಕೈಗಳನ್ನು ಹಿಡಿದು ಅಗಸೆಯಲ್ಲಿ ಹಾಕಿ ನಂಗ್ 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 ಹೀಗೆ ಮಾಡಿ ನುಗ್ಗಿದರು ಅಂತ.
ಹಿಡಿದದ್ದು ನೀನು ಅಂತ ನೀನು ಬರೆದ ಮೇಲಲ್ವ ನನಗೆ ಗೊತ್ತಾದ್ದು. ನಿನ್ನ ಹಾಗೆ ನಾವು ಕೂಡ ಆ ಪ್ರಾಣಿಯನ್ನು ಓಡಿಸಿದೆ, ಓಡಿಸಿ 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 ಆ ಪ್ರಾಣಿ ಕೈಗೆ ಸಿಗ್ತದೆ ಅಂತ ಆಗುವಾಗ ಗಟ್ಟಿ ಹಿಡಿದು ಬೆನ್ನಿಗೆ ನಾಲ್ಕು ಬಾರಿಸಿ ಬಾಯಿಗೆ ಹಾಕಿ ನುಂಗಬೇಕು ಅಂತ ಯೋಚಿಸಿದ್ದಷ್ಟೇ.
ಓಡಿಸಿ ಓಡಿಸಿ ಓಡಿಸಿ.
ಅಷ್ಟರಲ್ಲಿ ಅಲ್ವಾ ನನ್ನ ಬೆನ್ನ
ನೀರಿನಲ್ಲಿ ಒಳಗೆ ಹೋಗುವುದಕ್ಕೆ ಬದಲು ಹಿಡಿ.
ಹೌದೌದು. ಹಿಡಿ ಹಿಡಿ.
ಅರಿಯನಾಭೀಕಮಲನಾಳತಿ ಮರಿಗೊಳ್ಳು ತನ್ನಿದಾತ ಮನದಲ್ಲಿ ತರಗರಿಸಿದನು ದೈತ್ಯನು ರತಿನ ಬರುವ ಏನು ಮಾಡಲಿ?
ಏನಾಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ. ವಿಧಾತನಾಗಿರುವಂತಹ ನಾನೇ ಸೃಷ್ಟಿ ಕಾರ್ಯಕ್ಕೆ ಮುಂದುವರೆದವನಲ್ಲ. ಹಾಗಿದ್ರೆ ಇವರ ಸೃಷ್ಟಿ ಹೇಗಾಯಿತು? ನೋಡುವುದಕ್ಕೆ ಭೀಕರ ಆಕೃತಿ, ಭೀಕರವಂತಹ ರೂಪ. ನನ್ನನ್ನು ಕಂಡು ತಿನ್ನುವುದಕ್ಕೆ ಮುಂದಾಗ್ತಾ ಇದ್ದಾರೆ. ಸೃಷ್ಟಿಕರ್ತನ ತಿನ್ನುವುದಕ್ಕೆ ಮುಂದಾಗ್ತಾ ಇದ್ದಾರಲ್ಲ, ಏನು ಮಾಡಲಿ ನಾನು? ನನ್ನ ಕಷ್ಟವನ್ನು ಯಾರಲ್ಲಿ ಹೇಳಿಕೊಳ್ಳುವುದು? ಆಹಾ ಹಾ ಹಾ, ಸರಿ, ಮಾತೆ ಹೇಳಿದಂತಹ ಮಾತು, ಕಷ್ಟ ಕಾಲದಲ್ಲಿ ನಿಷ್ಠೆಯಿಂದ ಪ್ರಾರ್ಥಿಸಿಕೊಳ್ಳಿ ಮಕ್ಕಳು ಎಂಬುದಾಗಿ.
ಏನು
ಆದ್ದರಿಂದ ತಡ ಮಾಡುವುದು ಸರಿಯಲ್ಲ, ಆ ಮಾತೆಯಲ್ಲಿ ಪ್ರಾರ್ಥಿಸಿಕೊಳ್ತೇನೆ.
ಮರುಗಲೆ ಕಿವಿದಾತ ಮನದಲ್ಲಿ ಪರಿದುರ್ಯಾದ್ಯಾಕೆನ್ನ ನೀ ಪರಿಯೇ ಅರಿಯಬಾರದ ಬಂದ ಕಷ್ಟವನ್ನರಿತುಕೊಂಬೆ.
ಮಗನೇ ಬ್ರಹ್ಮ, ಅನನ್ಯವಾದಂತಹ ಭಕ್ತಿಯಿಂದ ನನ್ನನ್ನೇ ಪ್ರಾರ್ಥಿಸುತ್ತಾ ಇದ್ದಿ.
ಅಮ್ಮ, ಹೌದಮ್ಮ,
ಕಣ್ಣೀರು ಸುರಿಯುತ್ತಾ ಇದೆ, ಕಾಯ ಕಂಪಿಸುತ್ತಾ ಉಂಟು.
ಹಾ
ಯಾರಿಂದ ಕಷ್ಟ ಬಂತು, ಯಾಕೀ ಭೀತಿ? ನಿವೇದಿಸಿಕೋ ಮಗನೇ.
ಮತಿಲಾಲಿಸು ಜನ ತುಳ್ಳೀರ್ವರು ತೋಟರುದಿಸುತ್ತ ಏನೋ ನಿಂದೆಲಿಯೇ ಆತಿ ತಲ್ಲಿ ಕಟ್ಟುವರು ಅದರ್ಯು ಭೀತಿಗೊಂಡೇ.
ಹೌದಮ್ಮ.
ಮಾತೆ, ನನ್ನ ಕಷ್ಟವನ್ನು ನಿನ್ನಲ್ಲೇ ಹೇಳಿದ ಮತ್ತೆ ಯಾರಲ್ಲೇ ಹೇಳಿಕೊಳ್ಳಲ್ಲಮ್ಮ.
ಬ್ರಹ್ಮ.
ಈ ಜಲರಾಶಿಯ ಮೇಲೆ ಇಬ್ಬರು ದುಷ್ಟ ದಾನವರು ಹುಟ್ಟಿಕೊಂಡಿದ್ದಾರೆ. ನನ್ನನ್ನು ತಿನ್ನುವುದಕ್ಕೆ ಮುಂದಾಗ್ತಾ ಇದ್ದಾರಮ್ಮ. ಕಷ್ಟಕ್ಕೊಳಗಾಗಿದ್ದೇನೆ, ನೀನೇ ಕಾಪಾಡಬೇಕು ಮಾತೆ.
ಮರುಗಬೇಡ ವಿಧಾತ, ಮರುಗಬೇಡ ವಿಧಾತ, ನಾ ಶ್ರೀಹರಿಯ ತೀರಿಯ ಕಾರಣದೊಳು ಅವನಿರುವ ನಿದ್ರೆಯೊಳ್ಯೋಮ ಶೀಘ್ರದೋ ಅಗಲಿ ಹೋಗುವೆನು. ಭರದೋ ಎತ್ತರಗೊಂಡು ದೈತ್ಯರ ಕರೆದು ಕೊಡುವನು. ಭೀತಿ ಬೇಡಿ ಮಗನೇ, ನಿನಗೆ ಭೀತಿ ಬೇಡೆ. ವರ ಸುದರ್ಶನ ಕೊಡುತ್ತವಗೆ ನೀ ಮರೆಯೋ ಇರುವುದೇ ಮರುಗಬೇಡ.
ಮರುಗಬೇಡ ವಿಧಾತ.
ಹಾ
ಆದಿಮಾಯೆಯಾದಂತಹ ನಾನು ಯೋಗ ಮಾಯೆಯಾಗಿ ಶ್ರೀಹರಿಯನ್ನು ಆವರಿಸಿರುವ ಕಾರಣ ಆತನು ಈಗ ಗಾಢವಾದ ನಿದ್ರೆಯಲ್ಲಿದ್ದಾನೆ.
ಹಾ ಹಾ ಹಾ
ಇನ್ನು ನಾನು ಆತನಿಂದ ದೂರ ಸರಿಯುತ್ತೇನೆ.
ಸರಿ ಮಾತೆ.
ಎಚ್ಚರಗೊಂಡಂತಹ ಶ್ರೀಹರಿ ದುರುಳರನ್ನು ಸಂಹರಿಸುತ್ತಾನೆ.
ಹಾ ಹಾ
ಈ ಸುದರ್ಶನವನ್ನು ಆತನಿಗೆ ಒಪ್ಪಿಸು.
ಅಮ್ಮ, ಅಲ್ಲಿಯವರೆಗೆ ನಾನೆಲ್ಲಿ ಕೊಳ್ಬೇಕಮ್ಮ?
ಶ್ರೀಹರಿಯ ನಾಭಿ ಕಮಲದ ನಾಳದಲ್ಲಿ ಮರೆಯಾಗಿದ್ದುಕೋ ಮಗನೇ.
ಜಯ ಜಯ.